ವೀಕ್ಷಕರೇ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಾವು ಬೆಳಗ್ಗೆಯಿಂದ ರೆಡ್ ಅಂಬಾಸಿಡರ್ ನ್ಯೂಸ್ ಮಾಡ್ತಾ ಇದೀವಿ. ಸಾಕಷ್ಟು ಸಾರ್ವಜನಿಕರನ್ನ ಕೂಡ ನಾವು ಮಾತನಾಡ್ತಾ ಇದ್ವಿ. ಹೇಗಿದೆ ನಿಮ್ಮ ದಸರಾ, ಆಗಿನ ಕಾಲದ್ದು, ಬಾಲ್ಯದ ಎಲ್ಲಾನು ಸಹ ಮಾತನಾಡ್ತಾ ಇದ್ವಿ. ನಾನು ನಿಮ್ಗೆ ಒಂದು ವಿಷಯನ ಶೇರ್ ಮಾಡ್ಕೊಳ್ಳಬೇಕು. ಯಾಕಂತ ಹೇಳಿದ್ರೆ ನಾವು ಎಲ್ಲಾ ಸಾರ್ವಜನಿಕರನ್ನು ಮಾತನಾಡ್ಬೇಕಾದ್ರೆ ಮೈಕ್ ನ ಕೊಟ್ಟು ಮಾತನಾಡ್ತಾ ಇದ್ವಿ. ಇವತ್ತು ಬೆಳಗ್ಗೆ ನಮ್ಮ ಸಿದ್ದರಾಜ್ ಅವರು ಕೂಡ ನಾವು ಈ ಒಂದು ಮೈಕ್ ನ ಇಟ್ಕೊಂಡು ಮಾತನಾಡ್ತಿದ್ರು.
ಹೌದು ಮೇಡಮ್.
ಆದ್ರೆ ಯಾವ್ದೋ ಒಂದು ಜ್ಞಾನದಲ್ಲಿ ನಾವು ಮರ್ತ್ಬಿಟ್ಟಿದ್ವಿ ಅವ್ರ ಹತ್ರ ಮೈಕ್ ಇಸ್ಕೊಳ್ಳೋದನ್ನ. ಬೆಳಿಗ್ಗೆ ಏನೋ ಒಂದು 11 ಗಂಟೆಗೆ ಮಾತನಾಡ್ತೀವಿ, ಮೈಕ್ ನ ಕಳ್ಕೊಂಡಿದ್ವಿ. ಇವಾಗ ಟೈಮ್ ನೋಡಿ ಹುಡ್ಕೊಂಡು ಬಂದು ನಮ್ಗೆ ಆ ಮೈಕ್ ನ ವಾಪಸ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೋಗಿತ್ತು ಆಟೋ ಡ್ರೈವರ್ಸ್ ಅಂತ ಹೇಳಿದ್ರೆ ಕಳ್ಕೊಂಡು ಬರ್ತೀವಿ, ವಾಪಸ್ ತಂದು ಕೊಡ್ತಾರೆ ಅಂತ. ಈಗ ನಾವು ಸಾಕಷ್ಟು ಪ್ರಕರಣಗಳನ್ನ ನೋಡಿದೀವಿ. ಇದೆ ಲೈಫ್ ಅಲ್ಲಿ ಫಸ್ಟ್ ಟೈಮ್ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು, ತುಂಬಾ ಖುಷಿ ಆಗ್ತಾ ಇದೆ. ಈ ತರ ನಾವು ಒಂದಷ್ಟು ಆಟೋ ಡ್ರೈವರ್ ಇಷ್ಟೊಂದೆಲ್ಲ ಪ್ರಾಂಪ್ಟ್ ಆಗಿದ್ದಾರೆ ಅಂತ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಬನ್ನಿ, ಅವರ ಒಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಯಾಕಂದ್ರೆ ಹುಡ್ಕೊಂಡು ಬಂದು ತಂದು ಕೊಟ್ಟಿದ್ದಾರೆ ಮೈಕ್ ನ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಮೊದಲನೇದಾಗಿ ನಾನು ನಿಮ್ಗೆ ತುಂಬಾ thanks ಹೇಳ್ತಾ ಇದ್ದೀನಿ.
Thank you madam.
ಯಾಕಂತ ಹೇಳಿದ್ರೆ ಅದು ತುಂಬಾ ಚಿಕ್ಕ ವಸ್ತು ಆಗಿರ್ಬೋದು, ಯಾಕಂದ್ರೆ ಮೈಕ್ ಆದ್ರೂ ಒಂದಷ್ಟು ಇರುತ್ತೆ ನಮ್ಗೆ, ನಮ್ದು ಮೈಕು ನಮ್ದು ಒಂದಷ್ಟು ಆಯುಧ ಅಂತ ನಾವು ಹೇಳ್ಕೊಳ್ಳ ಅಂತ ಅನ್ಕೊಳ್ತಾ ಇದೀವಿ.
ಹೌದು ಮೇಡಮ್. ಹೌದು ಮೇಡಮ್.
ನೀವು ಬೆಳಗ್ಗೆ ಮರ್ತ್ಬಿಟ್ಟು ತಗೊಂಡ್ ಹೋಗ್ಬಿಟ್ಟಿದ್ರಿ, ಸಿಗುತ್ತಾ ಸಿಗಲ್ವಾ ಅಂತ ನಾವು ಅನ್ಕೊಂಡಿದ್ವಿ.
ಹೌದು ಮೇಡಮ್.
ತುಂಬಾ ನೆನ್ಪಿಟ್ಕೊಂಡು ತಂದ್ಕೊಟ್ಟಿದ್ದೀರಿ, ಧನ್ಯವಾದಗಳು ಅದಕ್ಕೆ ನಮ್ಮ ಈಡನ್ಸ್ ವಾಹಿನಿ ಕಡೆಯಿಂದ. ಫಸ್ಟ್ ನಿಮ್ಗೆ ಏನ್ ಅನ್ನಿಸ್ತಾ ಇದೆ? ವಾಪಸ್ ಅನ್ಕೊಂಡಿದೀನಿ, ನಾನು ಕೂಡ ಇಲ್ಲಿ ಸಿಕ್ಕಿ ಈಸ್ಕೊಂಡಿದೀನಿ, ಏನ್ ಅನ್ಸ್ತಾ ಇದೆ ಸರ್ ನಿಮ್ಗೆ?
ಖುಷಿ ಆಗುತ್ತೆ ಮೇಡಮ್. ನಾನು ತಗೊಂಡು ಬೆಳಿಗ್ಗೆ ಹೊರಟದ್ನ ಎಲ್ಲಾ ಸರ್ಕಲ್ ಗಳಲ್ಲೂ ನೋಡ್ತಾ ಇದ್ದೆ ಮೇಡಮ್, ನೀವೆಲ್ಲಿ ಇದೀರಾ ಇದೀರಾ ಅಂತ. ನನ್ಗೆ ಫೀಲ್ ಆಯ್ತಿತ್ತು, ಪಾಪ ಅಯ್ಯೋ ತಗೊಂಡಲ್ಲ, ಬೇಜಾರ್ ಪಾಪ ಏನ್ ಮಾಡ್ತಿದಾರೆ ಅವ್ರು, ತೊಂದ್ರೆ ಐತೆ ಇದ್ದೇನೋ, ಅದರಿಂದ ಅದಿಲ್ದೇನೆ ಪಾಪ ಹೆಂಗ್ ಮಾತಾಡ್ಸಕ್ಕಾಗತ್ತೆ, ಆಗಲ್ವೇನೋ ಆಗಲ್ವೇನೋ ಅಂತ ಫೀಲ್ ಇತ್ತು ಮೇಡಮ್.
ಹೌದು,
ನಿಮ್ಗೆ ಕೊಟ್ಟನಲ್ಲ, ಇವತ್ತು ತುಂಬಾ ಖುಷಿ ಆಯ್ತು ಮೇಡಮ್.
ತುಂಬಾ ಈಗ ಏನ್ ಅನ್ನಿಸ್ತಾ ಇದೆ ಅಂದ್ರೆ, ನಾನು ಒಂದಷ್ಟು ಸಾಕಷ್ಟು ಪ್ರಕರಣ ನೋಡಿದ್ದೀನಿ. ಈ ಹಿಂದೆ ಕೂಡ ಐಫೋನ್ ಕಳ್ಕೊಂಡಿದ್ರು, ಅವ್ರ ಅಡ್ರೆಸ್ ನ ಹುಡುಕಿ ತಗೊಂಡು ಕೊಟ್ಟಿರೋ, ನಾವೇ ಸುದ್ದಿ ಮಾಡಿದೀವಿ. ಈಗ ಆ ಒಂದು ಮೈಕ್ ನ ಕಳ್ಕೊಂಡಿದೀವಿ, ಹುಡುಕೋದಕ್ಕೆ ಎಷ್ಟು ತೊಂದ್ರೆ ಆಯ್ತು ನಿಮ್ಗೆ?
ಹ್ಞೂ ಮೇಡಮ್. ಹೌದು, ಹ್ಞೂ ಮೇಡಮ್. ನಾನು ಹುಡುಕ್ತಾ ಇದ್ದೆ, ಸರ್ಕಲ್ಗಳೆಲ್ಲ ನೋಡ್ತಾ ಇದ್ದೆ ಮೇಡಮ್. ನೀವು ಯಾವ ಈ ರೆಡ್ ಅಂಬರಿ ಕಾಣಿಸಿದ್ರು ಸಾಕು ಕಣಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೆ ಮೇಡಮ್. ಚಾಮುಂಡೇಶ್ವರಿ ಹತ್ರ ಕೇಳ್ಕೊಂಡೆ, ಸಿಗ್ಲಿ ಪಾಪ ಕೊಟ್ಬಿಡೋಣ. ನಮ್ಗೆ ಈಗ ನಿಮ್ಗೆ ಅದ್ರ ಬಗ್ಗೆ ಎಷ್ಟು ಅದು ನಿಮ್ಗೆ ಇಂಪಾರ್ಟೆಂಟ್ ಅಂತ ನಿಮಗ್ ಗೊತ್ತಿರುತ್ತೆ ಮೇಡಮ್, ನಮಗ್ ಗೊತ್ತಿರಲ್ಲ ಅದು. ಯಾವ್ದೇ ಆಗ್ಲಿ ಮೇಡಮ್, ಒಂದ್ ವಸ್ತು ಆಗ್ಲಿ ಅವ್ರಿಗೆ ಆ ವಸ್ತು ಫುಲ್ ಬೇಕಾಗಿರುತ್ತೆ ಮೇಡಮ್. ಅದಕ್ಕೆ ಮೇಡಮ್ ನಾನು ಹುಡುಕ್ಬಿಟ್ಟು ನಿಮ್ಗೆ ತಂದ್ಕೊಟ್ಟೆ ಮೇಡಮ್.
ತುಂಬಾ ತುಂಬಾ thank you Siddaraj.
ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು. ನೋಡಿದ್ರಲ್ಲ, ಈಗಲೂ ಸಹ ಮಾನವೀಯತೆ ಅನ್ನೋದು ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿ. ಕ್ಯಾಮ್ರಾ ಪರ್ಸನ್ ಅಮಿತ್ ಜೊತೆ ರಾಧಿಕಾ, Edens News, Mysuru.